ಎಲ್ಲರಿಗೂ ನಮಸ್ಕಾರ, ನಾನು ನಯನ. ಐತಿಹಾಸಿಕ ರಾಮ ಮಂದಿರ ಉದ್ಘಾಟನೆಗೆ ಕ್ಷಣಗಣನೆ ಆರಂಭವಾಗಿದೆ. ಹೊಸ ವರ್ಷದ ಆರಂಭದಲ್ಲೇ ಸುಮಾರು ಆರ್ನೂರು ವರ್ಷಗಳ ತಪಸ್ಸು ಫಲ ನೀಡ್ತಾ ಇದೆ. ಈ ಮೂಲಕ ಕೋಟ್ಯಾಂತರ ಜನರ ಕನಸು ನನಸಾಗಲಿದೆ. ಸುದೀರ್ಘ ಹೋರಾಟದ ಯಶಸ್ಸಿಗೆ ಜನವರಿ ಇಪ್ಪತ್ತೆರಡರಂದು ನಡೆಯಲಿರುವ ರಾಮ ಮಂದಿರ ಉದ್ಘಾಟನೆ ಮುಕುಟ ಮಣಿಯಾಗಲಿದೆ. ಪ್ರಧಾನಿ ಮೋದಿ ಉಪಸ್ಥಿತಿಯಲ್ಲಿ ಅಯೋಧ್ಯೆಯ ಭವ್ಯ ಮಂದಿರದಲ್ಲಿ ರಾಮಲಲ್ಲನ ಪ್ರಾಣ ಪ್ರತಿಷ್ಠಾಪನೆ ನಡೆಯಲಿದೆ. ಅದ್ದೂರಿಯಾಗಿ ನಡೆಯಲಿರುವ ರಾಮ ಮಂದಿರ ಹಲವಾರು ವಿಶೇಷತೆಗಳನ್ನ ಒಳಗೊಂಡಿದೆ. ಹಾಗಾದ್ರೆ ಆ ವಿಶೇಷತೆಗಳೇನು, ಯಾವೆಲ್ಲ ಕಾರ್ಯಕ್ರಮಗಳು ನಡೆಯಲಿವೆ ಅನ್ನೋದನ್ನ ನಾವಿವತ್ತು ನಿಮ್ಗೆ ತಿಳಿಸ್ಕೊಡ್ತೀವಿ. ಇಡೀ ಭಾರತವೇ ಕಾತರದಿಂದ ಕಾಯ್ತಾ ಇರುವ ರಾಮ ಮಂದಿರದ ಉದ್ಘಾಟನೆಗೆ ಕೆಲವೇ ದಿನಗಳು ಬಾಕಿ ಇರುವಂತದ್ದು. ರಾಮ ಮಂದಿರ ಉದ್ಘಾಟನಾ ಕಾರ್ಯಕ್ರಮ ಒಂದು ವಾರಗಳ ಕಾಲ ನಡೆಯಲಿದೆ. ಪ್ರಾಣ ಪ್ರತಿಷ್ಠಾಪನೆ ಜನವರಿ ಇಪ್ಪತ್ತೆರಡಕ್ಕೆ ನಿಗದಿಯಾಗಿದ್ರು ಜನವರಿ ಹದಿನಾರರಿಂದಲೇ ಧಾರ್ಮಿಕ ವಿಧಿವಿಧಾನ ಪ್ರಾರಂಭವಾಗಲಿದೆ. ಪ್ರಾಣ ಪ್ರತಿಷ್ಠಾಪನೆ ಬಳಿಕ ಉಡುಪಿಯ ಪೇಜಾವರ ಮಠಾಧೀಶರಾದ ವಿಶ್ವಪ್ರಸನ್ನ ಶ್ರೀಗಳ ನೇತೃತ್ವದಲ್ಲಿ ನಲವತ್ತೆಂಟು ದಿನಗಳ ಮಂಡಲ ಪೂಜೆ ನಡೆಯಲಿದೆ. ಹಲವಾರು ತಾರೆಯರು ಈ ಕಾರ್ಯಕ್ರಮಕ್ಕೆ ಭಾಗಿಯಾಗಲಿದ್ದಾರೆ. ಪ್ರಾಣ ಪ್ರತಿಷ್ಠಾಪನಾ ಕಾರ್ಯಕ್ರಮಕ್ಕೆ ವಿದೇಶಿಗರು ಸೇರಿ ಬರೋಬ್ಬರಿ ಏಳು ಸಾವಿರ ಅತಿಥಿಗಳನ್ನ ಆಹ್ವಾನಿಸಲಾಗಿದೆ. ಉದ್ಯಮಿಗಳು, ಖ್ಯಾತ ನಟರು, ಕ್ರಿಕೆಟಿಗರು, ರಾಜಕಾರಣಿಗಳು ಸೇರಿ ಮೂರು ಸಾವಿರ ವಿವಿಐಪಿಗಳನ್ನ ಆಹ್ವಾನ ಮಾಡಲಾಗಿದೆ. ಇನ್ನು ರಾಮಾಯಣ ಧಾರಾವಾಹಿಯ ರಾಮನ ಪಾತ್ರಧಾರಿ ಅರುಣ್ ಗೋವಿಲ್ಗೂ ಕೂಡ ಆಮಂತ್ರಣ ನೀಡಲಾಗಿದೆ. ಇನ್ನು ದೇಶದಿಂದ ಕೋಟ್ಯಾಂತರ ಜನರು ಆಗಮಿಸುವಂತ ನಿರೀಕ್ಷೆ ಇದೆ. ಒಟ್ಟಿನಲ್ಲಿ ಬಹಳ ಅದ್ದೂರಿಯಾಗಿ ರಾಮ ಮಂದಿರ ಉದ್ಘಾಟನೆಗೆ ಸಜ್ಜಾಗಿದೆ. ಹಾಗಾದ್ರೆ ಈ ರಾಮ ಮಂದಿರದ ವಿಶೇಷತೆ ಏನು ಅನ್ನೋದನ್ನ ನೋಡ್ತಾ ಹೋಗೋಣ. ರಾಮ ಮಂದಿರ ಎಂದಾಕ್ಷಣ ನೆನಪಾಗುವಂತದ್ದೇ ವಿಶಾಲತೆ. ಎಸ್, ದೇವಸ್ಥಾನದ ಪ್ರದೇಶವು ಸುಮಾರು ಎರಡು ಪಾಯಿಂಟ್ ಏಳು ಎಕರೆ ವಿಶಾಲ ಭೂಮಿಯನ್ನು ಒಳಗೊಂಡಿದೆ. ಇಡೀ ರಾಮ ಮಂದಿರ ಸಂಕೀರ್ಣ ಎಪ್ಪತ್ತು ಎಕರೆಗಳನ್ನ ಒಳಗೊಂಡಿದೆ. ದೇವಾಲಯವು ಮುನ್ನೂರ ಅರವತ್ತು ಅಡಿ ಉದ್ದ, ಇನ್ನೂರ ಮೂವತ್ತೈದು ಅಡಿ ಅಗಲ ಮತ್ತು ನೂರ ಅರವತ್ತೊಂದು ಅಡಿ ಎತ್ತರವಿರುವಂತೆ ನಿರ್ಮಾಣ ಮಾಡಲಾಗಿದೆ. ಈ ದೇವಾಲಯ ಮೂರು ಅಂತಸ್ತನ್ನ ಹೊಂದಿದ್ದು ನೂರ ಅರವತ್ತೊಂದು ಅಡಿ ಎತ್ತರದ ಗೋಪುರವನ್ನ ಹೊಂದಿದೆ. ಇಡೀ ದೇವಾಲಯವನ್ನ ವಾಸ್ತುಶಾಸ್ತ್ರದ ತತ್ವಗಳನ್ನ ಅನುಸರಿಸಿ ನಾಗರ ಶೈಲಿಯಲ್ಲಿ ನಿರ್ಮಾಣ ಮಾಡಲಾಗಿದೆ. ಇಡೀ ದೇವಾಲಯದ ಗೋಡೆಗಳ ಮೇಲೆ ರಾಮನ ಜೀವನವನ್ನ ಚಿತ್ರಿಸುವ ಕಲಾಕೃತಿಯನ್ನ ನಿರ್ಮಾಣ ಮಾಡಲಾಗಿದೆ. ಇನ್ನು ರಾಮ ಮಂದಿರದ ವಿಶೇಷತೆ ಏನು ಅಂದ್ರೆ ಅದು ಗರ್ಭಗುಡಿ. ಗರ್ಭಗುಡಿಯನ್ನ ಅಷ್ಟಭುಜಾಕೃತಿಯಲ್ಲಿ ನಿರ್ಮಾಣ ಮಾಡಲಾಗಿದೆ. ಗರ್ಭಗುಡಿಯಲ್ಲಿ ಪ್ರತಿಷ್ಠಾಪಿಸುವ ರಾಮಲಲ್ಲನ ಮೇಲೆ ಸೂರ್ಯನ ಕಿರಣಗಳು ಬೀಳುವಂತೆ ನಿರ್ಮಾಣ ಮಾಡಲಾಗಿದೆ. ಇನ್ನು ದೇವಾಲಯದಲ್ಲಿ ರಾಮನ ಎರಡು ವಿಗ್ರಹಗಳಿರುತ್ತೆ. ಒಂದು ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ ದೊರೆತ ನಿಜವಾದ ವಿಗ್ರಹ, ಇನ್ನೊಂದು ಬೃಹತ್ ಪ್ರತಿಮೆ. ರಾಮ ಮಂದಿರದ ಗರ್ಭಗುಡಿಯಲ್ಲಿ ಹೊಸ ವಿಗ್ರಹದ ಜೊತೆಗೆ ಹಳೆಯ ರಾಮಲಲ್ಲ ವಿಗ್ರಹವನ್ನ ಕೂಡ ಸ್ಥಾಪನೆ ಮಾಡಲಾಗುತ್ತೆ. ಹೊಸ ಮೂರ್ತಿಗೆ ಅಚಲ ಮೂರ್ತಿ, ಹಳೆಯ ಮೂರ್ತಿಗೆ ಉತ್ಸವ ಮೂರ್ತಿ ಅಂತ ಕರೆಯಲಾಗುತ್ತೆ.
ಶ್ರೀರಾಮನಿಗೆ ಸಂಬಂಧಿಸಿದ ಎಲ್ಲಾ ಉತ್ಸವಗಳಲ್ಲಿ ಉತ್ಸವ ಮೂರ್ತಿಯನ್ನ ಮಾತ್ರ ಮೆರವಣಿಗೆಯಲ್ಲಿ ಇರಿಸಲಾಗುತ್ತೆ. ಹೊಸ ಮೂರ್ತಿ ಗರ್ಭಗುಡಿಯಲ್ಲಿ ಭಕ್ತರ ದರ್ಶನಕ್ಕೆ ಸದಾ ಇರುತ್ತೆ. ರಾಮಲಲ್ಲಾ ಹಳೆಯ ವಿಗ್ರಹದ ಎತ್ತರ ತುಂಬಾ ಚಿಕ್ಕದಾಗಿದೆ. ಇದರಿಂದಾಗಿ ಭಕ್ತರಿಗೆ ವಿಗ್ರಹವನ್ನ ಸ್ಪಷ್ಟವಾಗಿ ನೋಡೋದಕ್ಕೆ ಸಾಧ್ಯವಾಗೋದಿಲ್ಲ. ಹಾಗಾಗಿ ಭಗವಾನ್ ರಾಮನ ಮಗುವಿನ ರೂಪದ ಹೊಸ ವಿಗ್ರಹ ಐವತ್ತೊಂದು ಇಂಚು ಎತ್ತರವಿರೋದ್ರಿಂದ ಬೃಹತ್ ಮೂರ್ತಿಯನ್ನ ಕೂಡ ಪ್ರತಿಷ್ಠಾಪನೆ ಮಾಡಲಾಗುತ್ತೆ. ಇದರಿಂದ ಭಕ್ತಾದಿಗಳು ಮೂವತ್ತೈದು ಅಡಿ ದೂರದಿಂದಲೇ ಮೂರ್ತಿಯನ್ನ ವೀಕ್ಷಿಸಬಹುದಾಗಿದೆ. ಇನ್ನು ರಾಮ ಮಂದಿರದ ನಿರ್ಮಾಣಕ್ಕೆ ಯಾವುದೇ ಕಬ್ಬಿಣ ಉಕ್ಕು ಬಳಸಿಲ್ಲ. ಆದ್ರೂ ಒಂದು ಸಾವಿರ ವರ್ಷಗಳವರೆಗೆ ರಿಪೇರಿಯೇ ಅಗತ್ಯವಿಲ್ಲ ಎಂದು ಹೇಳಲಾಗಿದೆ. ಇನ್ನು ಪ್ರಬಲ ಭೂಕಂಪವನ್ನ ಕೂಡ ಈ ದೇವಾಲಯ ತಡೆದುಕೊಳ್ಳುತ್ತೆ. ರಿಕ್ಟರ್ ಮಾಪಕದಲ್ಲಿ ಆರು ಪಾಯಿಂಟ್ ಐದು ತೀವ್ರತೆಯ ಭೂಕಂಪವನ್ನ ರಾಮ ಮಂದಿರ ತಡೆದುಕೊಳ್ಳುತ್ತೆ. ಸಾಮಾನ್ಯವಾಗಿ ಭೂಕಂಪದ ಸಂದರ್ಭದಲ್ಲಿ ಆರು ಪಾಯಿಂಟ್ ಐದು ತೀವ್ರತೆಯ ಭೂಕಂಪವಾದ್ರೆ ಅದು ಬಹಳ ಪ್ರಬಲ ಭೂಕಂಪ ಅಂತ ಹೇಳಲಾಗುತ್ತೆ. ಯಾಕಂದ್ರೆ ಕಟ್ಟಡಗಳು ಕುಸಿದು ಬೀಳ್ತವೆ. ಆದ್ರೆ ಇಷ್ಟೊಂದು ತೀವ್ರತೆಯ ಭೂಕಂಪಕ್ಕೂ ಕೂಡ ರಾಮ ಮಂದಿರ ಅಲ್ಲಾಡೋದಿಲ್ಲ. ಇದಕ್ಕೆ ಪ್ರಮುಖ ಕಾರಣ ಏನ್ ಗೊತ್ತಾ? ದೇವಾಲಯದ ಅಡಿಪಾಯ ಇದೆಯಲ್ವಾ, ಅದು ಹದಿನೈದು ಅಡಿ ಆಳ ಇರೋದ್ರಿಂದ ಯಾವುದೇ ಭೂಕಂಪಕ್ಕೂ ರಾಮ ಮಂದಿರ ಜಗ್ಗೋದಿಲ್ಲ. ಜೊತೆಗೆ ಬೃಹತ್ ಕಂಬಗಳನ್ನು ಕೂಡ ಇಲ್ಲಿ ಬಳಸಲಾಗಿದೆ. ಹಾಗೆ ಕಲ್ಲಿನಿಂದ ಮಾಡಲ್ಪಟ್ಟಿರೋದ್ರಿಂದ ಪ್ರಬಲ ಭೂಕಂಪವನ್ನ ರಾಮ ಮಂದಿರ ತಡೆದುಕೊಳ್ಳುತ್ತೆ. ಆಗ್ಲೇ ಹೇಳಿದ ಹಾಗೆ ಇಲ್ಲಿ ಯಾವುದೇ ಕಬ್ಬಿಣ ಅಥವಾ ಉಕ್ಕನ್ನ ಬಳಸಿಲ್ಲ. ಸಂಪೂರ್ಣ ಶಿಲಾಮಯವಾಗಿ ದೇವಾಲಯವನ್ನ ನಿರ್ಮಾಣ ಮಾಡಲಾಗಿದೆ. ರಾಮ ಮಂದಿರಕ್ಕೆ ಅಂತಾನೆ ರಾಜಸ್ಥಾನದ ಬನ್ಸಿ ಪರ್ಹಾಪುರ್ ಕಲ್ಲನ್ನ ಬಳಸಲಾಗಿದೆ. ಇದು ಅಪರೂಪದಲ್ಲಿ ಅಪರೂಪದ ಕಲ್ಲು. ಗುಲಾಬಿ ಮತ್ತು ಕೆಂಪು ಬಣ್ಣದಲ್ಲಿ ಕಂಡುಬರುವ ಈ ಕಲ್ಲನ್ನ ಬಳಸಿ ರಾಮ ಮಂದಿರ ನಿರ್ಮಾಣ ಮಾಡಲಾಗಿದೆ. ಇನ್ನು ರಾಮ ಮಂದಿರಕ್ಕೆ ಬಾಗಿಲು ಮತ್ತು ಕಿಟಕಿ ನಿರ್ಮಾಣಕ್ಕಾಗಿ ಮಹಾರಾಷ್ಟ್ರದ ಚಂದ್ರಪುರದಿಂದ ತೇಗದ ಮರವನ್ನ ಖರೀದಿಸಿ ಅದರಿಂದ ನಿರ್ಮಾಣ ಮಾಡಲಾಗಿದೆ. ಈ ತೇಗವು ಅಂತಿಂತ ತೇಗವಲ್ಲ, ನೂರು ವರ್ಷ ಜೀವಿತಾವಧಿ ಹೊಂದಿರುವಂತಹ ಮರಗಳು ಅನ್ನೋದು ವಿಶೇಷ. ಇನ್ನು ರಾಮ ಮಂದಿರ ನಿರ್ಮಾಣಕ್ಕೆ ಝಾನ್ಸಿ, ಯಮನೋತ್ರಿ ಸೇರಿದಂತೆ ಎರಡು ಸಾವಿರದ ಎಂಟುನೂರ ಎಂಬತ್ತೇಳು ಜಾಗಗಳಿಂದ ಮಣ್ಣನ್ನು ತಂದು ಆ ಮಣ್ಣನ್ನ ಬಳಕೆ ಮಾಡಲಾಗಿದೆ. ಇನ್ನು ಮಹರ್ಷಿ ವಾಲ್ಮೀಕಿ, ವಶಿಷ್ಠ, ವಿಶ್ವಾಮಿತ್ರ, ಅಗಸ್ತ್ಯ, ಶಬರಿ, ಅಹಲ್ಯೆಗೆ ಅಂತಾನೆ ಪ್ರತ್ಯೇಕ ದೇಗುಲಗಳನ್ನ ನಿರ್ಮಾಣ ಮಾಡಲಾಗಿದೆ. ಕುಬೇರ ತಿಲದ ಬಳಿ ಬೃಹತ್ ಜಟಾಯು ಪ್ರತಿಷ್ಠಾಪನೆ ಮಾಡಲಾಗಿದೆ. ನಿಮಗೆಲ್ಲ ತಿಳಿದಿದೆಯೋ ಇಲ್ವೋ, ಇಡೀ ಪ್ರಪಂಚದಲ್ಲಿ ಅತಿ ಹೆಚ್ಚು ಭಕ್ತರು ಭೇಟಿ ನೀಡುವ ದೇಗುಲ ರಾಮ ಮಂದಿರವಾಗಲಿದೆ. ಈಗ ಅಂದಾಜಿಸಿರುವ ಪ್ರಕಾರ ಪ್ರತಿ ವರ್ಷ ಎಂಟರಿಂದ ಹತ್ತು ಕೋಟಿ ಯಾತ್ರಿಕರು ಬರುವಂತ ನಿರೀಕ್ಷೆ ಇದೆ. ಸದ್ಯದ ಮಟ್ಟಿಗೆ ಇಡೀ ಪ್ರಪಂಚದಲ್ಲಿ ತಿರುಮಲ ದೇವಸ್ಥಾನಕ್ಕೆ ಎರಡು ಪಾಯಿಂಟ್ ಐದು ಕೋಟಿ ಯಾತ್ರಿಕರು ಆಗಮಿಸ್ತಾರೆ. ಇದೇ ಮೊದಲ ಸ್ಥಾನದಲ್ಲಿ ಇರುವಂತದ್ದು. ಇದನ್ನ ಬಿಟ್ರೆ ಕಾಶಿಗೆ ಎರಡು ಕೋಟಿ ಜನ ಬರ್ತಾರೆ. ಸೌದಿ ಅರೇಬಿಯಾದ ಹಜ್ಗೆ ಒಂದು ಪಾಯಿಂಟ್ ಮೂರು ಕೋಟಿ ಯಾತ್ರಿಕರು ಆಗಮಿಸ್ತಾರೆ. ಇದನ್ನೆಲ್ಲ ಹಿಂದಿಕ್ಕಿ ರಾಮ ಮಂದಿರಕ್ಕೆ ಮುಂದಿನ ದಿನಗಳಲ್ಲಿ ಎಂಟರಿಂದ ಹತ್ತು ಕೋಟಿ ಜನರು ಯಾತ್ರಿಕರು ಬರಬಹುದು ಅಂತ ನಿರೀಕ್ಷೆ ಮಾಡಲಾಗಿದೆ. ಇನ್ನು ರಾಮ ಮಂದಿರ ಹಲವಾರು ವಿಶೇಷತೆಗಳನ್ನು ಹೊತ್ತು ಲೋಕಾರ್ಪಣೆಗೊಳ್ಳಲು ಸಜ್ಜಾಗ್ತಾ ಇದೆ. ಕೋಟ್ಯಾನುಕೋಟಿ ಹಿಂದೂಗಳ ಆಸೆ ಈಡೇರ್ತಾ ಇದೆ. ಜನವರಿ ಇಪ್ಪತ್ತೆರಡರಂದು ಪ್ರತಿ ಮನೆಯಲ್ಲಿ ದೀಪ ಬೆಳಗ್ಗೆ ಎಂದು ಪ್ರಧಾನಿ ಮೋದಿ ಕರೆ ನೀಡಿದ್ದಾರೆ. ಇನ್ನು ಅಯೋಧ್ಯೆಯಲ್ಲಿ ವಿಮಾನ ನಿಲ್ದಾಣವು ನಿರ್ಮಾಣವಾಗಿರೋದ್ರಿಂದ ಪ್ರವಾಸೋದ್ಯಮ ಮತ್ತು ಉದ್ಯೋಗಕ್ಕೆ ಹೆಚ್ಚಿನ ಒತ್ತು ನೀಡಿದಂತಾಗಿದೆ. ಅದೇನೇ ಇದ್ರೂ ಅಯೋಧ್ಯೆಯಲ್ಲಿ ಸದ್ಯ ಮೊಳಗ್ತಾ ಇರುವ ಘೋಷಣೆ ಒಂದೇ, ಅದುವೇ ಜೈ ಶ್ರೀರಾಮ್.